ಇದನ್ನ ಯಾವ ರೀತಿ ನೋಡಿದ್ರಿ ನೀವು?
ಇಲ್ಲ, ನಾನು ಬೆಳಗ್ಗೆ ಪೇಪರ್ನಲ್ಲಿ ಒಂದು ಸ್ಟೇಟ್ಮೆಂಟ್ ನೋಡಿದೆ.
ಇದನ್ನ ಯಾವ ರೀತಿ ನೋಡಿದ್ರಿ?
ರೈಲ್ವೆ ಆಕ್ಸಿಡೆಂಟ್ ವಿಚಾರದಲ್ಲಿ ಖರ್ಗೆ ಅವರು ಒಂದು ಮಾತು ಹೇಳ್ತಾರೆ, ರೈಲ್ವೆ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕು ಅಂತ.
ಹ್ಮ್ ಎಕ್ಸಲೆಂಟ್.
ಸಿ, ಯಾವ ಮಟ್ಟಕ್ಕೆ ಆಗ್ಬಿಟ್ಟಿದೆ ಅಂದರೆ ರಾಜಕೀಯ ಜನಸಾಮಾನ್ಯ ನೋಡಿ, ಅಹಿಂದ ವಿಚಾರ ಹಿಡ್ಕೊಂಡು ಅಧಿಕಾರ ಹಿಡ್ದಂಥ ಸಿದ್ದರಾಮಯ್ಯನವರು ಇವತ್ತು ಅವ್ರು ಯಾವ ರೀತಿ ಹೇಳ್ತಾರೆ ಅಂದರೆ, ಬಹುಶಃ ಪ್ರಬುದ್ಧರು ಇವತ್ತು ಜನರಿಂದ ಜನರಿಗೋಸ್ಕರ ಜನರಿಂದಲೇ ಆಯ್ಕೆ ಆಗೋ ಜನಪ್ರತಿನಿಧಿ.
ಹ್ಮ್ ಅಲ್ಲ, ನೀವು ಹೇಳಿದ್ ಗೊತ್ತಾಯ್ತು. ಈಗ ಖರ್ಗೆ ಅವರು ರೈಲ್ವೆ ಆಕ್ಸಿಡೆಂಟ್ ಆದಾಗ ಒಬ್ಬ ಸಚಿವ ರಾಜೀನಾಮೆ ಕೊಡಬೇಕು ಅಂತೇಳಿ ಹಿರಿಯ ನಾಯಕ ಖರ್ಗೆ ಅವರು ಹೇಳ್ತಾರೆ ಅಂತಂದ್ರೆ, ಇಲ್ಲಿ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ ಅಲ್ಲಿ ನಿಗಮದಲ್ಲಿ ಯಾರ್ದಾಗಿದೆ ಅದಕ್ಕೆ ಎಂ ಡಿ ರಾಜೀನಾಮೆ ಕೊಡಬೇಕು ಸಾಕು ಅಂತೇಳಿ.
ಸಿ ನಲ್ ಆಮೇಲೆ ಅಲ್ಲಲ್ಲ, ಈಗ ಸಿಂಪಲ್ ಹೇಳ್ತೀವಿ, ಈಗ ಮಿನಿಸ್ಟ್ರ್ ಪೋರ್ಟ್ಫೋಲಿಯೋಗಳು ಅಂತ ಮಾಡ್ತೀವಿ. ಅದ್ರ ಉದ್ದೇಶ ಏನು? ಸಮಾಜ ಕಲ್ಯಾಣ ಇಲಾಖೆ ಅಂತ ಒಬ್ರಿಗೆ ಕೊಡ್ತಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಂತ ಒಬ್ರಿಗೆ ಕೊಡ್ತಾರೆ. ಸೊ ಇದ್ರ ಜವಾಬ್ದಾರಿ ಯಾರು ಹೊರ್ತಾರೆ? ಈಗ ಈ ಡಿಪಾರ್ಟ್ಮೆಂಟು ನಾನು ಬರೀ ಪಾಲಿಸಿ ಮೇಕಿಂಗ್ ಅಂತ ಪಾಲಿಸಿ ಮಾಡಿಬಿಟ್ರೆ ಅವ್ರ ಕೆಲಸ ಮುಗಿದೋಯ್ತಾ?
ಹ್ಮ್ ಹ್ಮ್
ಯಾವುದೇ ಒಬ್ಬ ಎಮ್ ಎಲ್ ಎನ ಜನ ಎಂತಕ್ಕೆ ಆಯ್ಕೆ ಮಾಡ್ತಾರೆ?
ಓಕೆ
ಅವರ ಕ್ಷೇತ್ರದ ಕೆಲಸಗಳಾಗ್ಲಿ ಅಂತ ಆಯ್ಕೆ ಮಾಡ್ತಾರೆ.
ಹ್ಮ್
ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ನಾವು ತೆರಿಗೆ ಕಟ್ಟೋದು ಯಾಕೆ? ಆ ತೆರಿಗೆ ಕಟ್ಟಿದ್ದನ್ನ ಕಾಪಾಡ್ಲಿ ಅಂತ ಒಬ್ಬ ಜನಪ್ರತಿನಿಧಿನ ಆಯ್ಕೆ ಮಾಡಿ ಜನ ವಿಧಾನಸೌಧಕ್ಕೆ ಕಳಿಸ್ತಾರೆ. ನೀವು ಕೂತ್ಕೊಂಡು ಅವ್ರ ಹಗರಣ ಮಾಡ್ಲಿಲ್ವಾ, ಇವ್ರ ಹಗರಣ ಮಾಡ್ಲಿಲ್ಲ, ಸರಿ ಹಗರಣ ಮಾಡಿದಾರಲ್ಲ, ತನಿಖೆ ಒಳಪಡಿಸಿ. ಈಗ ನಿಮ್ದೇ ಸರ್ಕಾರ ಇದೆ, ಒಂದು ಕಾಲು ವರ್ಷದಿಂದ ಇವತ್ತು congress ಸರ್ಕಾರ ಇದೆ. ಇವತ್ತು ಹೇಳ್ತೀರಿ ಇಪ್ಪತ್ತೆಂಟು ಪಟ್ಟಿ ಕೊಟ್ಟಿದ್ದೀವಿ, ಮೂವತ್ತು ಪಟ್ಟಿ ಕೊಟ್ಟಿದ್ದೀವಿ ಅಂತ. ಒಂದು ಕಾಲು ವರ್ಷದಿಂದ ಏನ್ ಮಾಡ್ತಾ ಇದ್ರಿ ಸ್ವಾಮಿ? ನಿಮ್ದು ಹಗರಣ ಆಚೆ ಬಂದಾಗ ಮಾತ್ರ ನಿಮಗೆ ಅದು ಕಾಣುತ್ತಾ? ನೀವು ಆರೋಪ ಮಾಡಕ್ ಕೂತಿದ್ದೀರಾ, ಅಧಿಕಾರ ಮಾಡಕ್ ಕೂತಿದ್ದೀರಾ? ಮ್ಯಾಂಡೇಟ್ ಯಾಕೆ ಕೊಟ್ರು ಜನ ನಿಮ್ಗೆ? ನೂರ ಮೂವತ್ತಾರು ಸೀಟನ್ನ ನೂರ ಮೂವತ್ತಾರು ಸೀಟ್ ಕೊಟ್ಟಿರೋದು ಈ ರಾಜ್ಯದ ಜನತೆಯ ತೆರಿಗೆ ಹಣನ. ಪ್ರತಿಯೊಬ್ಬ ಒಂದು ಟಾಯ್ಲೆಟ್ಗೆ ಹೋದ್ರೂ ತೆರಿಗೆ ಕಟ್ತಾ ಇದ್ದಾರೆ ಈ ಜನ. ಇವತ್ತು ನೀವು ಗ್ರಾಮೀಣ ಭಾಗಗಳಿಗೆ ಹೋಗಿ, ನೀವು ಚಾಮರಾಜನಗರಕ್ಕೆ ಹೋದ್ರೆ, ನೀವು ಚಾಮರಾಜನಗರ ಮೈಸೂರು ಭಾಗನ ತುಂಬಾ ಪ್ರೀತಿಸ್ತೀರಿ ಸಿದ್ದರಾಮಯ್ಯನವರು. ಎಂಥ ಪರಿಸ್ಥಿತಿಲೂ ಚಾಮರಾಜನಗರಕ್ಕೆ ಹೋಗ್ತೀರಾ, ಒಂದೇ ಒಂದು ರೌಂಡ್ ಚಾಮರಾಜನಗರಕ್ಕೆ ಹೋಗಿ ಬನ್ನಿ ಸ್ವಾಮಿ. ನಾಯಕ ಜನಾಂಗ ಅಂತ ಒಂದು ಜನಾಂಗ ಇವತ್ತೇನು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮಾಡಿದಿರಲ್ಲ, ಹತ್ತು ಬೈ ಹತ್ತು ಇರಕ್ ಮನೆ ಇಲ್ಲ, ಅವ್ರ ಮಕ್ಳುಗಳಿಗೆ ಓದ್ಲಿಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ, ಅವ್ರ ಹಣನ ನೂರ ಎಂಬತ್ತೇಳು ಕೋಟಿ ಲೂಟಿ ಮಾಡಿದರೆ ನೀವು ಯಾವುದೋ ಒಂದು ಸಣ್ಣ ಸಣ್ಣ ಕ್ರೈಮ್ ಆದ ರೀತಿ ವರ್ತಿಸ್ತೀರಿ. ನೀವು ಸಮಾಜವಾದಿ ಅಂತ ಅನ್ಸ್ಕೊಂಡು ಅಹಿಂದ ಪರವಾಗಿ ಅಹಿಂದ ಜನಗಳ ಓಟನ್ನ ಪಡೆದು ಬಂದಂಥವ್ರು ನೀವು ಈ ಮಟ್ಟಕ್ಕೆ ಇಳಿದ್ಬಿಟ್ರೆ ಸಮಾಜ ಎಲ್ಲಿಗೆ ಹೋಗ್ಬೇಕು ಸ್ವಾಮಿ? ನಿಮ್ಗೊಂದು ನೈತಿಕತೆ ಇಲ್ವಾ? ಸಿದ್ದರಾಮಯ್ಯನವ್ರನ್ನ ನಾವು ಕೇಳ್ತೀವಿ, ನಿಮ್ಗೆ ನೈತಿಕತೆ ಇಲ್ವಾ ಅನ್ನೋದು ನನ್ನ ಪ್ರಶ್ನೆ.
ಓಕೆ ಬಂದ ಬಂದ ವಿನಾಯಕ್ ವಿನಾಯಕ್ ಭಟ್ರೆ ವಿನಾಯಕ್ ಭಟ್ರೆ congress ಇದರಲ್ಲಿ ಒಂದು ಪ್ರಾಥಮಿಕವಾಗಿ ನೋಡಿದಾಗ congress ಸರಿಯಾಗಿ ಒಂದು ಇಕ್ಕಳದಲ್ಲಿ ಸಿಕ್ಕಾಕೊಂಡಂಗೆ ಕಾಣ್ತಾ ಇದೆ. I don't know B J P ಅವರು ಅದನ್ನು ಯಾವ ರೀತಿ ಅದನ್ನು ಸದನದಲ್ಲಿ ಎನ್ಕ್ಯಾಶ್ ಮಾಡ್ಕೋತಾ ಇದ್ದಾರೆ ಗೊತ್ತಿಲ್ಲ. ಚಡಪಡಿಸ್ತಾ ಇದೆ ಒಂದು ರೀತಿಯಲ್ಲಿ ಶತಾಯಗತಾಯ. ಇದು ಯಾಕೆ ಯಾಕೆ ಈಗ ಏನಪ್ಪ ಈಗ ಅವ್ರಿಗೊಂದು ಶಿಕ್ಷೆ ಕೊಡುವಂಥದ್ದಾದ್ರೆ ಏನು ಏನು ತಪ್ಪೇನಾಗುತ್ತೆ ಇಲ್ಲಿ? ಯಾಕೆ ಇಂಥ ಒಂದು ಭಯ ಕಾಡ್ತಾ ಇರೋದು ಯಾಕೆ? ಸ ಯಾರು ಶಾಸಕರು ಮಾಡಿಲ್ಲ, ಸಚಿವರು ಮಾಡಿಲ್ಲ, ಆಮೇಲೆ ಹೌಸಲ್ಲೇ ಹೇಳಿದರು, ಆಮೇಲೆ ಇಬ್ಬಿಬ್ಬರು ಕೂಡ ಹೇಳ್ತಾ ಇರುವಂಥದ್ದು ಇಲ್ಲ ಅವರು ತಪ್ಪು ಮಾಡಿಲ್ಲ. ಏ ಏನು ಅನಿಸ್ತಾ ಇದೆ ನಿಮಗೆ ಒಬ್ಬ ಪತ್ರಕರ್ತನಾಗಿ?
ಅದೇನಾಗಿದೆ, ಈ ಬೇರೆ ಏನು ಅವ್ಯವಹಾರಗಳಿಗೂ ಆರೋಪಗಳಿಗೂ ಇದಕ್ಕೂ ವ್ಯತ್ಯಾಸ ಏನು ಅಂತಂದರೆ, ಇದು ಬ್ಯಾಂಕ್ ಅಕೌಂಟ್ ಟ್ರಾನ್ಸಾಕ್ಷನ್ ಆಗ್ಬಿಟ್ಟಿದೆ.
ಓಕೆ,
ಸೊ ಅದಕ್ಕೆ ಈಗ ಸಿದ್ದರಾಮಯ್ಯ ಕೂಡ ಹಗರಣ ಆಗಿದೆ ಅಂತ ಓಪನ್ ಆಗಿ ಒಪ್ಕೊಳ್ತಾ ಇರೋದು ಕಾರಣ ಏನು ಅಂತಂದರೆ, he cannot deny it.
ಅಂದರೆ ಬಿ ಜೆ ಪಿಯವರು ಬಿ ಜೆ ಪಿ ಅವರು ಅವತ್ತು ಹೇಳ್ತಾ ಇದ್ರಲ್ಲ ನಲವತ್ತು ಪರ್ಸೆಂಟು ಅಂತ, ಆಗ ನಿಮಗೆ ಡಾಕ್ಯುಮೆಂಟೇಶನ್ ಇರಲಿಲ್ಲ, ದಾಖಲೆ ಕೊಡಿ ದಾಖಲೆ ಕೊಡಿ ಅಂತಿದ್ರು, ದಾಖಲೆ ಇಲ್ಲ, ಇದು ದಾಖಲೆ ಇದೆ.
ಡಾಕ್ಯುಮೆಂಟ್ ಇರಲಿಲ್ಲ. ಬಟ್ ಇದು ಹಂಗಲ್ಲ, ಇದೇನಾಗ್ಬಿಟ್ಟಿದೆ, ಹಾ ಇದು ದಾಖಲೆ ಇದೆ. ಹಾಗಾಗಿ ಯಾರೂ ಕೂಡ ಇಲ್ಲಿ ಆಗಿಲ್ಲ ಅಂತ ಒಪ್ಕೊಳ್ಳೋ ಪರಿಸ್ಥಿತಿಲೇ ಯಾರೂ ಇಲ್ಲ.
ಹ್ಞೂ
ಸೊ ಹಾಗಾಗಿ ಅವರು ಕೂಡ ಓಪನ್ ಆಗಿ ಒಪ್ಕೊಂಡಿದ್ದಾರೆ. ಆದರೆ ನನಗೆ ಏನು ಅಂತಂದರೆ, ಇದು ಪಾರ್ಟಿ ಫಂಡ್ಗೆ ಇಲೆಕ್ಷನ್ಗೆ ಹೋಗಿರೋ ಕಾರಣಕ್ಕೆ ಅವರು ಈಗ ಯಾವುದೋ ಒಬ್ಬ ಸಚಿವನ ವೈಯಕ್ತಿಕ ಕಾರಣಕ್ಕೆ ಅವರು ಭ್ರಷ್ಟಾಚಾರ ಮಾಡಿ ಹೋಗಿರೋದು ಅಲ್ಲದೆ ಇರೋದ್ರಿಂದ ಅವರು ಅದನ್ನು ಬಚಾವ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲ ಅಂತಂದ್ರೆ ಅವ್ರು ಬಚಾವ್ ಮಾಡೋ ಅನಿವಾರ್ಯತೆ ಅವರಿಗೆ ಇರಲಿಲ್ಲ.
ಪ್ರಯತ್ನ ಇಲ್ಲ ಇರಲಿ.
ಈಗ ಅದು ಇದೆ ಅಂದ್ರೆ ಅರ್ಥ ಅದು ಪಾರ್ಟಿ ಫಂಡ್ಗೆ, ಇಲೆಕ್ಷನ್ಗೆ ಅಥವಾ ಆ ಥರದ ಯಾವುದೋ ಒಂದು ಪಾರ್ಟಿಯ ಉದ್ದೇಶಕ್ಕೆ
ಅಂದರೆ ಅಂದರೆ ಕೇಂದ್ರದಿಂದ ಕೂಡ ಸ್ವಲ್ಪ ಸ್ವಲ್ಪ ಬಚಾವ್ ಮಾಡಿ ಅನ್ನುವಂಥ ರೀತಿಯಲ್ಲಿ ಇದೆ ಅಂತ ಅನ್ಸುತ್ತೆ.
ಅಲ್ಲ. ಆಬ್ವಿಯಸ್ಲಿ ಈಗ ಕಲೆಕ್ಟಿವ್ ಆಗಿ ಅದನ್ನು ಮಾಡಿರೋದ್ರಿಂದ ಕಲೆಕ್ಟಿವ್ ಆಗಿಯೇ ಅದರ ರೆಸ್ಪಾನ್ಸಿಬಿಲಿಟಿನ ತಗೊಳ್ಬೇಕಾಗುತ್ತೆ.
ಓಕೆ,
ಆಮೇಲೆ ಇದು ಈಗ ಮಿನಿಸ್ಟ್ರಿಗೆ ಬಂದರೆ ಸಿದ್ದರಾಮಯ್ಯನವರ ಬುಡಕ್ಕೂ ಬರುತ್ತೆ. ಯಾಕೆಂತಂದರೆ ಫೈನಾನ್ಸ್ ಮಿನಿಸ್ಟ್ರಿಲಿ ನೀವು ಅಷ್ಟೆಲ್ಲ ಕೋಟಿ ರೂಪಾಯಿ ಹೋದ್ರೂ ಅದು ಆಫೀಸರ್ ಮಾಡಿದ್ರು ಅಂತ ಹೇಳಿದರೆ ನಂಬುವಷ್ಟು ನಾವಂತೂ ಅದನ್ನು ನಂಬಲ್ಲ.
ದಡ್ರಲ್ಲ. ಹೌದು,
ಹಾಗಾಗಿ ಅಂದರೆ ಅಥವಾ ಅಷ್ಟು ದುಡ್ಡು ಹೋದ್ರೂ ಈಗ ಆಫೀಸರ್ ಯಾರು? Officer is a part of government.
ಈಗ ಅವರು ಅಲ್ಲ, ನೀವು ಹೇಳೋ ಪ್ರಕಾರ ಅವರು ಗುಣಸಂಧಿ ಲೋಪಸಂಧಿ ಅಂತ ಹೇಳೋಕೆ ಅರ್ಥ ಆಗತ್ತೆ.
ಹಾಂ,
ಇದು ನಾವು ಅಷ್ಟು ಸುಲಭವಾಗಿ ಅರ್ಥ ಮಾಡ್ಕೋತೀವಿ ಅಂತ ಅನ್ಕೋಬೇಡಿ.
ಆಮೇಲೆ ಈಗ ಅವರು ಯಾರೋ ಆಫೀಸರ್ ಕೂಡ ಪಾರ್ಟ್ ಆಫ್ ಗೌರ್ಮೆಂಟ್.
ಹೌದು,
ಈಗ ನಮ್ಮ ಅಂಡರಲ್ಲಿ ಅಷ್ಟು ಕೋಟಿ ಹೋದ್ರು ನಿಮ್ಗೇನು ಗೊತ್ತಾಗಿಲ್ಲ ಅಂತಂದ್ರೆ it is fault of.
ಅದು ನಕಲಿ ಖಾತೆಗೆ, ಅದು ನಕ ಅದು ಎಂ ಜಿ ರೋಡ್ ಖಾತೆಗೆ ಹೋಗಿರೋದು.
ಹಾಂ,
ಬೇರೆ ಖಾತೆಗೆ ಹೋಗಿದ್ದಿದ್ರೆ ಈಗ ಎಲ್ಲಿಗೆ ನಿಮಗೆ ವಸಂತನಗರ ಖಾತೆಗೆ ಹೋಗಿದ್ರು ಕೂಡ ಹೇಳ್ಬೋದಿತ್ತು, ಡೈಲಿ ಹೋಗ್ತಾ ಇತ್ತು, ಆ ಥರ ಹೋಗಿದೆ ಅಂತೇಳಿ.
ಹೌದೌದು.
ನೋಡಿ, ಮತ್ತೊಮ್ಮೆ ನಿಮ್ಮನ್ನು ಕೇಳ್ತಾ ಇದ್ದೀನಿ ನಂದನ್ ಅವರೇ. ಎಸ್, ನೀವು ಕೈ ಎತ್ತಿದ್ರಿ.
ಅಲ್ಲ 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 ಇವರು ವಿನಾಯಕ್ ಅವರು ಒಂದು ಮಾತು ಹೇಳಿದ್ರು, ಏನೋ ಎಲೆಕ್ಷನ್ಗೆ ಏನೋ ಉಪಯೋಗಿಸಿದೀವಿ ಅಂತ.
ಹ್ಞೂ,
ಇ ಡಿ ಅವರು, ಸಿ ಬಿ I ಅವರು ಮತ್ತು ಎಸ್ ಐ ಟಿ ಅವ್ರು ತನಿಖೆ ಮಾಡ್ತಾರೆ. ಅವ್ರೇನು ಹೇಳಿಲ್ಲ ಇದು ಎಲ್ಲಿಗೆ ಹೋಗಿದೆ, ಏನು ಮಾಡಿದ್ದಾರೆ ಅಂತ.
ಇಲ್ಲ ಹೇಳಿದ್ದಾರೆ ಸರ್, ಪತ್ರಿಕಾ ಆಗಿದೆ ಹೇಳಿದ್ದಾರೆ.
Let ಅಲ್ಲ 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 ಎಲೆಕ್ಷನ್ ಖರ್ಚಾಗಿದೆ ಪಾರ್ಟ್ ಎಲೆಕ್ಷನ್ ಇನ್ನೂ ಚಾರ್ಜ್ ಶೀಟೇ ಫೈಲ್ ಆಗಿಲ್ವಲ್ಲ ಸರ್, ಇನ್ನೂ ಚಾರ್ಜ್
ಹೂನು ಹೂ ಸರ್, ಸರ್ ಈಗ ಇದು
ಇವತ್ತು ಸಿದ್ದರಾಮಯ್ಯನವರೇ ಇವತ್ತು ಇವತ್ತು
ಶೀಟೇ ಫೈಲ್ ಆಗಿಲ್ಲ. ಚಾರ್ಜ್ ಚಾರ್ಜ್ ಶೀಟ್ ಫೈಲ್ ಆಗಿದೆಯಾ?
ಏನಂತ
ಸಿದ್ದರಾಮಯ್ಯನವರೇ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ತೆಲಂಗಾಣದ ಬಗ್ಗೆ ಅವರೇ
ಇಲ್ಲ ಅಲ್ಲ, ಎಲೆಕ್ಷನ್ಗೆ ಯೂಸ್ ಮಾಡಿದೀವಿ ಅಂತ.
ಅವರೇ
ಅಲ್ಲ ಅಲ್ಲ ಅಲ್ಲ
ಮಾತಾಡಿದ್ದಾರೆ.
ಮಾತಾಡಿದ್ರು ಮದ್ಯಕ್ಕೆ ಖರ್ಚು ಸರ್.
ಅವ್ರು ಯಾಕೆ ಮಾತಾಡ್ಬೇಕಿದಿಲ್ಲ ಅಂದ್ರೆ,
ಈಗ ಈಗ ಸಿದ್ದರಾಮಯ್ಯವರು ಅಂತ ಹೇಳಿದ್ರಲ್ಲ, ಮದ್ಯಕ್ಕೆ ಖರ್ಚಾಗಿದೆ ಅಂತ ಹೇಳಿದ್ರು. ಯಾರು ಹೇಳಿದ್ದವ್ರಿಗೆ?
ಅಲ್ಲ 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 ಎಲೆಕ್ಷನ್ ಅಲ್ಲಲ್ಲ ಎಲೆಕ್ಷನ್ಗೆ ಖರ್ಚಾಗಿದೆ ಅಂತ ಉಲ್ಲೇಖಿಸಿದ್ರಲ್ಲ ವಿನಾಯಕ್ ಅವರು, ಎಲೆಕ್ಷನ್ಗೆ ಎಲ್ಲಿ ಖರ್ಚಾಗಿದೆ ಅಂತಲ್ಲ
ಯಾರು ಹೇಳಿದ್ದವ್ರಿಗೆ? ಇಡಿ ಅವರೇ ಉಲ್ಲೇಖ ಮಾಡಿದ್ದಾರೆ ಸರ್. ಎರಡು ಪಾಯಿಂಟ್ ಅನ್ನ ಪತ್ರಿಕಾ ಪ್ರಕಟಣೆಯಲ್ಲಿ ಮೊನ್ನೆ ಹೇಳಿದ್ದಾರೆ.
ನೋಡಿ, ಇನ್ನೂ ಚಾರ್ಜ್ ಶೀಟ್ ಹೇಳ್ಬೋದು, ನೂರು ಬರೀತಾರೆ ಅವರು, ಇ ಡಿ ಅವ್ರು ನೂರು
ಸಿದ್ದರಾಮಯ್ಯನವರು ತೆಲಂಗಾಣ ಅಂತ ಯಾಕೆ ಯೂಸ್ ಮಾಡಬೇಕಿತ್ತು?
ಎಸ್,
ಬರೀತಾರೆ, ಇ ಡಿ ಅವ್ರು ಬರೀತಾರೆ ನೂರು. ಚಾರ್ಜ್ ಶೀಟ್ ಫೈಲ್ ಆಗಿದ್ಯಾ?
ಮತ್ತೆ ತೆಲಂಗಾಣ ಅಂತ ಯಾಕೆ ಹೇಳಿದ್ರು ಸಿದ್ದರಾಮಯ್ಯನವರು?
ತೆಲಂಗಾಣಗೆ ಹೈದರಾಬಾದ್ ದುಡ್ಡು ಹೋಗಿದೆ ಹೊರತು ಎಲೆಕ್ಷನ್ ಖರ್ಚಾಗಿದೆ ಅಂತ ಎಲ್ಲೂ ಉಲ್ಲೇಖಿಸಿಲ್ಲ, ಎಲ್ಲೂ ಉಲ್ಲೇಖಿಸಿಲ್ಲ.
ಇಲ್ಲ ಇಲ್ಲ
ಅಲ್ಲ, ನಿಮಗೆ ಒಂದು ಒಂದು ಹೇಳ್ತೀನಿ ಸರ್, ಈಗ ನಿಮಗೆ ಚುನಾವಣೆಗೆ ಎಲೆಕ್ಷನ್ಗೆ ಹೋಗಿಲ್ಲ ಅಂತಂದ್ರೆ ನೀವು ಯಾಕೆ ಭಯ ಪಡಬೇಕು? ಮುಗೀತಲ್ಲ, ಅವರನ್ನ ಕಿತ್ತು ಬಿಸಾಕಿ ಏನು ಪ್ರಾಬ್ಲಮ್? ನೀವು ಯಾಕೆ ಅವರನ್ನು ರಕ್ಷಣೆ ಮಾಡ್ತಾ ಇದ್ರ ಅನ್ನೋದು
ಅಲ್ಲ,
ಸರ್ ಸರ್ ಒಂದು ಬೇಸಿಕ್ ಕ್ವಶನ್
ನಮಗೆ ಡೌಟ್ ಬರ್ತಿರೋದು.
ರಕ್ಷಣೆ ಮಾ
ಏನು ಅಂತಂದ್ರೆ, ಬೇಸಿಕ್ ಕ್ವಶನ್ ಏನು ಅಂದ್ರೆ, ಈಗ ಸಾಮಾನ್ಯವಾಗಿ ಈಗ ನಾನು ಹಣ ಹಣ ಈಗ ನನ್ನ ಇದರಲ್ಲಿ ಹಣ ನಾನು ಭ್ರಷ್ಟಾಚಾರ ಮಾಡಿದೆ ಅಂದ್ರೆ ನನಗೆ ಬರ್ಬೇಕು ತಾನೆ.
ಹಾಂ, ಹೌದು,
ಈಗ ನಾಗೇಂದ್ರಂಗೆ ಎಷ್ಟು ಹೋಗಿದೆ ಅದರಲ್ಲಿ?
ಓಕೆ,
ಅವ್ರು ಈಗ ಎಸ್ ಐ ಟಿ ಅವ್ರಿಗೆ ತನಿಖೆ ಮಾಡ್ತಾ ಇದ್ದಾರೆ. ಎಸ್ ಐ ಟಿ ಅವ್ರು ಹೇಳ್ಬೋದಲ್ಲ, ಹಂಗಾರೆ ನಾಗೇಂದ್ರ ಎಷ್ಟು ಹೋಗಿದ್ದಾರೆ, ಅವ್ರ ಹೆಂಡತಿ ಎಷ್ಟು ತೊಗೊಂಡಿದ್ದಾರೆ, ಇಲ್ಲ daddal ಎಷ್ಟು ತೊಗೊಂಡಿದ್ದಾರೆ ಅಂತ.
ಅವರು ತಗೊಂಡಿಲ್ಲ ಅಂತಂದ್ರೆ ದುಡ್ಡು ಎಲ್ಲಿಗೆ ಹೋಯ್ತು?
ದುಡ್ಡು ಎಲ್ಲಿಗೆ ಹೋಯ್ತು?
ಹಾಗಾದ್ರೆ ನಾನು ಯಾಕೆ ಭ್ರಷ್ಟಾಚಾರ ಮಾಡ್ತೀನಿ, ನನಗೇನು ಇಲ್ಲ ಅಂತಂದ್ರೆ ಯಾಕೆ ಭ್ರಷ್ಟಾಚಾರ ಮಾಡ್ತೀನಿ, ಯಾರಕ್ಕೋಸ್ಕರ, ಯಾರೋ ಹೇಳಿರ್ಬೇಕು ಅಲ್ವಾ?
ಓಕೆ,
ಇದು ಮೂಲ ಪ್ರಶ್ನೆ ಇರೋದು. ಅದ್ರ ಬಗ್ಗೆ ಯಾರು ಆನ್ಸರ್ ಮಾಡ್ತಾರೆ?
congress ಹೈಕಮಾಂಡನ್ನು ತೃಪ್ತಿಪಡಿಸುವುದಕ್ಕೆ, ಸಮಾಧಾನ ಪಡಿಸುವುದಕ್ಕೆ ಇಂಥ ಪ್ರಯತ್ನಗಳಾಗ್ತಾ ಇದೆ ಅನ್ನೋದಕ್ಕೆ ಇನ್ನೊಂದು ಆರೋಪ ಹೇಳ್ಬಿಡ್ತೀನಿ. ಯಾವಾಗ ನಾಗೇಂದ್ರ ಅವರ ವಿರುದ್ಧ ಆರೋಪ ಬರುತ್ತೆ, ಯಾವಾಗ ಇದು ಚಂದ್ರಶೇಖರಯ್ಯ ಅವರು ತೀರ್ಕೋತಾರೆ, ನೇರವಾಗಿ ನಾಗೇಂದ್ರ ಅವರು ಹೋಗೋದು ಡೆಲ್ಲಿಗೆ. ಯಾಕೆ ಡೆಲ್ಲಿಗೆ ಹೋಗ್ತಾರೆ?
ನೋಡಿ
ನಲವತ್ತೈದು ದಿನಗಳ ಕಾಲ ಎಸ್ ಐ ಟಿ ತನಿಖೆ ಮಾಡುತ್ತೆ, ಒಂದು ನೋಟಿಸ್ ಕೊಡೋದಿಲ್ಲ, ಅವರನ್ನ ವಿಚಾರಣೆಗೆ ಹಾಜರುಪಡಿಸೋದಿಲ್ಲ. ಯಾಕೆ?
ನೋಡಿ
ಆಮೇಲೆ ಸಿ ಎಂ ಕೂಡ ಅವ್ರನ್ನ ಯಾರನ್ನ ನಾಗೇಂದ್ರ ಅವ್ರನ್ನ daddal ಅವ್ರನ್ನ ಸುಮಾರು ಸರಿ ಭೇಟಿ ಮಾಡಿದ್ದಾರೆ. ಅದ್ರ ನಂತರ ಕೂಡ, ಅಂದ್ರೆ ಇದೆಲ್ಲ ಆರೋಪ ಆಗಿ ಇಷ್ಟೆಲ್ಲ ಆದರೂ ಕೂಡ ಪದೇ ಪದೇ ಅವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ.
ಅಲ್ಲ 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 ಇವಾಗ ಸಿ ಎಂ ಅವ್ರನ್ನ ಮಿನಿಸ್ಟ್ರು ಇದು ಎಮ್ ಎಲ್ ಎಗಳು ಡೈಲಿ ಮೀಟ್ತಾರೆ, ಅದಕ್ಕೋಸ್ಕರನೇ ಮೀಟ್ ಮಾಡ್ದು ಅನ್ನೋದು ಅದು ಸಮಂಜಸವಲ್ಲ.
ನನಗೆ ಅದಲ್ಲ ಸರ್, ನನಗೆ
ವಿನಾಯಕ್ ಅವ್ರಿಗೆ ಡೈಲಿ ಎಲ್ಲರೂ ಹೋಗ್ತಾರೆ ಮೀ ಮಿನಿಸ್ಟರ್ ಮೀಟ್ ಮಾಡೋಕ್ಕೆ, ಏನಪ್ಪ ಸಿ ಎಮ್ನ ಮೀಟ್ ಮಾಡೋಕ್ಕೆ ಎಮ್ ಎಲ್ ಎಗಳು ಹೋಗ್ತಾರೆ.
ಅಲ್ಲ ಸರ್, ಒಂದು ಒಂದು ಹೇಳ್ತೀನಿ.
ಅಲ್ಲ, ನೀವು ಡೆಲ್ಲಿಗೆ ಹೋದ್ರಿ, ಅಲ್ಲ ಡೆಲ್ಲಿಗೆ ಹೋದ್ರಿ, ಅಲ್ಲ.
ಇಲ್ಲ ಇಲ್ಲ, ಕಶ್ಯಪ್ ಅವರೇ ಕಶ್ಯಪ್ ಅವರೇ ಕಶ್ಯಪ್ ಅವರೇ ಒಂದು ಮಾತು ಹೇಳ್ತೀನಿ.
ಕ್ಯಾಪ್ಟನ್ ಅರ್ಜುನ್ ನ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು. ಸರ್ ಪ್ಲೀಸ್ ಒಂದ್ ನಿಮಿಷ, ಒಂದ್ ನಿಮಿಷ.
ಏನಿದೆ ಅಂತಂದ್ರೆ
ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ ಟೂ.
ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ
Karti Chidambaram ಖಂಡಿಸಿದ್ರು. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
congress ಅವ್ರದ್ದು ಈಗ ಮೂರು.
ಎಲ್ರದ್ದು ಒಂದ್ ಟೈಮ್ ಬರುತ್ತೆ. ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
ಪ್ಲೀಸ್ please please please.
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.